ನಮ್ಮ ನಿತ್ಯ ದುಡಿಮೆಯೇ ಒಂದು ಭಾಗವನ್ನ ಭಗವಂತನಿಗೆ ಮೀಸಲಿಡಬೇಕೆಂದು ಶೃಂಗೇರಿ ಆದಿಚುಂಚನಗಿರಿ ಶಾಖಾ ಮಠದ ಶ್ರೀ ಗುಣನಾಥ ಸ್ವಾಮೀಜಿ ಹೇಳಿದ್ದಾರೆ. ಚಿಕ್ಕಮಗಳೂರಿನ ಸಮೀಪದ ಖಾಂಡ್ಯ ಮಾರ್ಕಂಡೇಶ್ವರ ದೇಗುಲಕ್ಕೆ ಒಳಪಟ್ಟ ಶ್ರೀ ಯೋಗ ನರಸಿಂಹಸ್ವಾಮಿ ದೇವಾಲಯ ನೂತನ ಗುಡಿ ಲೋಕಾರ್ಪಣೆ, ಪುನಃ ಪ್ರತಿಷ್ಠಾಪನೆ ಹಾಗೂ ಕುಂಭಾಭಿಷೇಕ ಮಹೋತ್ಸವದ ಧಾರ್ಮಿಕ ಸಭಾ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು.
ಒಡೆದು ಹೋಗುತ್ತೆ. ಹಿಂದೂ ಸಮಾಜ ಅಂತಕ್ಕಂಥದ್ದು ಒಡೆದೋಗ್ಬಾರ್ದು ಅಂತ ಹೇಳಿದ್ರೆ ನಾವೆಲ್ಲರೂ ಧಾರ್ಮಿಕರು, ನಾವೆಲ್ಲರೂ ಕೃಷಿಕರು, ನಾವೆಲ್ಲರೂ ರೈತರು. ಒಂದ್ ಕಡೆ ಒಂದು ಮಾತನ್ನ ಪೂಜ್ಯ ಸ್ವಾಮೀಜಿಯವರು ಹೇಳ್ತಾ ಇದ್ರು, ಭಗವಂತನಿಗೆ ಬಹಳ ಹತ್ತಿರವಾದಂಥ ವ್ಯಕ್ತಿ ಯಾರು ಅಂತ ಹೇಳಿದ್ರೆ ರೈತ ಅಂತೇಳಿ. ನಾವೆಲ್ಲರೂ ಅಂದ್ಕೊಂಡಿದ್ದೇವೆ ಭಗವಂತನಿಗೆ ಬಹಳ ಹತ್ತಿರವಾದಂಥ ವ್ಯಕ್ತಿ ಯಾರು ಅಂತ ಹೇಳಿದ್ರೆ ಪೂಜೆ ಮಾಡುವಂತ ಸ್ವಾಮಿಗಳು, ಪೂಜೆ ಮಾಡುವಂತ ಪುರೋಹಿತರು ಅಂದ್ಕೊಂಡಿದ್ದೇವೆ. ಅದು ಸುಳ್ಳಂತೆ. ಭಗವಂತನಿಗೆ ಬಹಳ ಹತ್ತಿರವಾದ ವ್ಯಕ್ತಿ ಯಾರು ಅಂತ ಹೇಳಿದ್ರೆ ರೈತ ಅಂತೆ. ಏಕೆಂತ ಹೇಳಿದ್ರೆ ಇವತ್ತು ದೇವರಿಗೆ ಅಭಿಷೇಕ ಪೂಜೆಯನ್ನ ಮಾಡಿ.